ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಮ್ಮನೆ ಗೃಹ ಪ್ರವೇಶದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೆ ಗೃಹ ಪ್ರವೇಶ ಬಂದುಬಿಟ್ಟು ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಆಗಿದೆ. ಅಂದರೆ ಇನ್ನೂ ಒನ್ ಇಯರ್ ಕಂಪ್ಲೀಟ್ ಆಗಿಲ್ಲ. ಇದು ಬಂದುಬಿಟ್ಟು ಭಾನುವಾರ ಸಂಜೆ ಮಾಡಿರೋಂಥ ಪ್ರಿಪ್ರೇಷನ್. ಅಂದರೆ ನಮ್ಮದು ಸೋಮವಾರ ಗೃಹ ಪ್ರವೇಶ ಇರೋದ್ರಿಂದ ಅದ್ರ ಹಿಂದಿನ ದಿನ ನೈಟು ನಾವೆಲ್ಲ ರೀತಿ ಪೂಜೆಗೆ ಸಿದ್ಧತೆಗಳನ್ನ ಮಾಡ್ಕೋಬೇಕು. ಸೊ ಅದರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ಗೂಡಿಸಿ ಒರೆಸಿ ಬಾಗಿಲೆಲ್ಲ ತೊಳೆದು ರಂಗೋಲೆ ಹಾಕಿ ಹಾಗೆ ಚಪ್ರ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಬಂದುಬಿಟ್ಟು ಹಾಲು ಉಕ್ಸೋದಿಕ್ಕೆ ಅಂತ ಅಡುಗೆ ಮನೆಯಲ್ಲಿ ಈ ಥರ ಇಟ್ಟಿಗೆಯಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಬೆಳಿಗ್ಗೆ ಐದು ಗಂಟೆಗೆ ದೇವ್ರು ತರೋದ್ರಿಂದ ಹೋಮಗೆ ಎಲ್ಲ ಥರ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ಅಲ್ಲಿ ಲಕ್ಷ್ಮಿನೂ ಕೂಡ ಪೂಜೆ ಮಾಡಿದ್ದಾರೆ. ನೋಡ್ತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಅದಾದಮೇಲೆ ನಾ ಒಂಬತ್ತು ಗ್ರಹಗಳಂದರೆ ನವಗ್ರಹಗಳನ್ನು ಸಹ ಕೂರಿಸಿ ಅಲ್ಲಿ ಪೂಜೆಗೆ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ನಾನು ಬಂದುಬಿಟ್ಟು ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ನಾನು ಗೃಹ ಪ್ರವೇಶದಲ್ಲಿ ಇರಲಿಲ್ಲ ಅಂತ ಅಂದರೆ ಇದ್ದೆ, ನಮ್ಮದು ಹಳೆ ಮನೇಲಿದ್ದೆ ನಾನು. ಗೃಹ ಪ್ರವೇಶದ ಮನೆಗೆ ಅಂದರೆ ನಮ್ಮ ಹೊಸ ಮನೆಗೆ ನಾನು ಬರೋ ಹಾಗಿರಲಿಲ್ಲ. ಫೋರ್ ಡೇಸ್ ಯಾವುದೇ ರೀತಿ ಪೂಜೆ ಪುರಸ್ಕಾರಕ್ಕೆ ನಾನು ಹೋಗೋ ಹಾಗಿರಲಿಲ್ಲ. ಆದ್ದರಿಂದ ನಾನು ಈ ವಿಡಿಯೋದಲ್ಲಿ ಇಲ್ಲವೇ ಇಲ್ಲ. ನಾನು ನನ್ನ ಇಡೀ ಫ್ಯಾಮಿಲಿ ಕೂಡ ಗೃಹ ಪ್ರವೇಶದಲ್ಲಿತ್ತು. ಬಟ್ ಸ್ವಲ್ಪ ಜನ ಮಾತ್ರ ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿದ್ದಾರೆ ಅಷ್ಟೇ. ಎಲ್ಲರೂ ಕೂಡ ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತು ಇದು ಬಂದುಬಿಟ್ಟು ಸೋಮವಾರ ಬೆಳಿಗ್ಗೆ ಐದು ಗಂಟೆಗೆ ಪೂಜೆ ಮಾಡೋದಕ್ಕೆ ಅಂತ ಕಾಲುವೆ ಹತ್ರ ಎಲ್ಲರೂ ಕೂಡ ಹೋಗಿದ್ದಾರೆ. ಎಲ್ಲರೂ ಕೂಡ ಪೂಜೆಯನ್ನು ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು.
ಎಲ್ಲ ಕಡೆ ಹಾಕೋಂಗೆ ಕಟ್ ಮಾಡು. ಓಕೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋ.
ಫ್ರೆಂಡ್ಸ್, ನಾನು ಹೇಳ್ದಾಗೆ ನನ್ನ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ನಾನು ಫೋರ್ ಫೈವ್ ಡೇಸ್ ನಮ್ಮ ಹೊಸ ಮನೆಗೆ ಹೋಗೋ ಆಗಿರಲಿಲ್ಲ.
ಕಟ್ ಮಾಡವ್ಗೆ ಚಿಕ್ಕದಾಗಿ ಹಾಕೋ ಕಲ್ಸಕ್ಕೆ ಎಲ್ಲಕೋವೆ. ಹಂಗ ಹಂಗ ಹಾಕಮ್ಮ ಚಿಕ್ಕದಾಗಿ ಸಾಕು ಹಂಗೆ.
ಯಾಕೆ ಅಂದರೆ ವೀರಭದ್ರೇಶ್ವರ ದೇವ್ರನ್ನ ನಾವು ಹೊಸ ಮನೆಗೆ ತರ್ತಾ ಇರೋದ್ರಿಂದ ತುಂಬ ಪವರ್ಫುಲ್ ದೇವರಲ್ವಾ ಅವರು. ಅದರಿಂದ ನಾನು ಸ್ವಲ್ಪ ಕಟ್ಟುನಿಟ್ಟಾಗೇ ಇರಬೇಕು. ಯಾಕೆಂದರೆ ತುಂಬ ಮಡಿಯಿಂದ ಮಾಡಿರ್ತಾರೆ ಎಲ್ಲನೂ. ಅದು ನನ್ನಿಂದ ಹಾಳಾಗೋದು ನನಗೆ ಇಷ್ಟ ಇರಲಿಲ್ಲ.
ಆಯ್ತಾ? ಕುಂಕುಮ ತಗೊಂಡ್ ತಾಂಬೂಲ ಎತ್ಕೊಡಿ.
ಹಾಗೆ ಎಲ್ಲರೂ ಕೂಡ ಹಾಗೆ ಹೇಳ್ತಾಯಿದ್ರು, ನೀನೇನು ಮುಟ್ಬೇಡ, ಏನೂ ಮಾಡಬೇಡ ಅಂತ.
ಆಯ್ತಾ? ಕುಂಕುಮ ತಕೊಂಡು
ಸೊ ಅದರಿಂದ ನಾನು ಯಾವುದೇ ರೀತಿ ಪೂಜೆಗಳಲ್ಲಾಗಿರ್ಬೋದು, ಪೂಜೆ ಆಗಿರ್ಬೋದು, ನಾನು ಯಾವುದ್ರಲ್ಲೂ ಕೂಡ ಏನೂ ಮಾಡಿಲ್ಲ.
ತಾಂಬೂಲ ತಾಂಬೂಲ ಎತ್ಕೊಡಿ, ತಾಂಬೂಲ ಎತ್ಕೊಡಿ ಇವ. ಹಾಕೆ.
ಎಲ್ಲ ಕೂಡ ನನ್ನ ಹಸ್ಬೆಂಡ್ ತಂಗಿ, ಅಂದರೆ ನನ್ನ ನಾದಿನಿನೇ ಎಲ್ಲನೂ ಮಾಡಿರೋದು. ಪ್ರತಿಯೊಂದು ಕೆಲಸ ಅಂದರೆ ಹಿಂದಿನ ದಿನದಿಂದ ಗೃಹ ಪ್ರವೇಶ ಮುಗಿಯೋವರೆಗೂ, ಗೃಹ ಪ್ರವೇಶ ಆದಮೇಲೂ ಸಹ ಪ್ರತಿಯೊಂದು ಕೆಲಸನೂ ಅವರೇ ಮಾಡ್ಕೊಂಡಿರೋದು. ಸೊ ನಾನು ಫೋರ್ ಡೇಸ್ ಯಾವುದೇ ರೀತಿ ಕೆಲಸ ಮಾಡಿರಲಿಲ್ಲ.
ಆಯ್ತಾ?
ಆ್ಯಂಡ್ ಫೋರ್ ಡೇಸ್ ನಾನು ಹೊಸ ಮನೆಗೆ ಹೋಗೇ ಇರಲಿಲ್ಲ, ನಮ್ಮದು ಹಳೆ ಮನೇಲಿದ್ದೆ ನಾನು.
ಹಾಂ, ಎತ್ಕೊಳ್ಳಿ. ನೀನು ಅವಳು ಕಟ್ಟು ಕೈಗೆ. ಜಾಲಿ ಜಾಲಿಗೆ ಜಾಲಿ ಜಾಲಿಗೆ.
ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದೀರಾ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ.
ಆಯ್ತಮ್ಮ ನಿಮ್ದು ಎತ್ತು ಕಳ್ಸ ಎತ್ಕೋ ಈಗ ಪಟ ಪಟ.
ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ನಾನು ನನ್ನ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ I D ಕೂಡ ಹಾಕಿದ್ದೀನಿ ಆ್ಯಂಡ್ ಲಿಂಕ್ ಕೂಡ ಹಾಕಿದ್ದೀನಿ.
ಎತ್ಕೊಂಡು ಹಾಕಮ್ಮ, ಎತ್ಕೊಂಚೂರ
ಅಲ್ಲೂ ಕೂಡ ನೀವು ನನ್ನ ಫಾಲೋ ಮಾಡ್ಬೋದು.
ಹಾಕೋ ಹಂಗೆ.
ಸೊ ತುಂಬ ಜನ ನನ್ನ ಫ್ರೆಂಡ್ಸ್ ಹಾಗೆ ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಕ್ವಶನ್ನ ಕೇಳ್ತಾ ಇದ್ರು, ನಿಮ್ಮ ಹಸ್ಬೆಂಡ್ ಒಬ್ಬರೇನಾ, ಅವ್ರಿಗೆ ಸಿಸ್ಟರ್ಸ್ ಬ್ರದರ್ಸ್ ಇದ್ದಾರಾ ಅಂತ.
ಹಾ, ಎತ್ಕೊಳ್ಳಿ ಎತ್ಕೊಳ್ಳಿ ಈಗ ಎರಡ್ ಕೈ ಎತ್ಕೊಟ್ಬಿಡು. ಅದು ಸಾಕ, ಎಲ್ಲರಿಗೂ ಒಂದೊಂದು ಕೊಡ್ಬಿಡು.
ಅವ್ರಿಗೆ ಯಾವುದೇ ರೀತಿ ಬ್ರದರ್ಸ್ ಇಲ್ಲ, ಅವ್ರಿಗಿರೋದು ಒಬ್ಬರೇ ಒಬ್ಬರು ಸಿಸ್ಟರ್.
ಸೀರೆ ದೀಪ ಹಸ್ಕಂಡಿ ಕಣವ.
ಅವರು ಕೂಡ ಮ್ಯಾರಿಡ್ ಆಗಿದ್ದಾರೆ. ಅವ್ರ ಹೆಸರು ಚಂದನ ಅಂತ. ಅವ್ರಿಗಿಬ್ಬರು ಮಕ್ಕಳು ಕೂಡ ಇದ್ದಾರೆ. ಅಟ್ ಪ್ರೆಸೆಂಟ್ ಅವರು ಒಂದು ಹಳ್ಳಿಲೇ ಇದ್ದಾರೆ.
ಹಾ, ಫಸ್ಟ್ ಎತ್ಕೋ, ಎಲ್ಲರಿಗೆ ಎತ್ ಕೊಟ್ಬಿಡು ಫಸ್ಟ್ ಈಗ.
ಬಟ್ ಆದರೆ ಅವರು ಎಲ್ಲಿದ್ದಾರೆ, ಏನು ಎತ್ತ, ಊರ ಹೆಸರೇನು, ಯಾವುದೇ ರೀತಿ ಅಡ್ರೆಸ್ ಇನ್ಫಾರ್ಮೇಷನ್ ನಾನು ಕೊಡಲ್ಲ. ಯಾಕಂದರೆ because ಅವ್ರ ಸೇಫ್ಟಿ ಪರ್ಪಸ್ಗೋಸ್ಕರ ಇಷ್ಟೇ ಹೇಳೋಕ್ಕಾಗೋದು. ನನ್ನ ಹಸ್ಬೆಂಡ್ ತಂಗಿ ಇದ್ದಾರೆ. ಅಂದರೆ ಅವರು ತುಂಬ ರೇರ್ ನಮ್ಮೂರಿಗೆ ಬರೋದು, ಬಂದ್ರೂ ರಿಟರ್ನ್ ಹೋಗ್ಬಿಡ್ತಾರೆ. ಅದರಿಂದ ಅವ್ರದ್ದು ವೀಡಿಯೋಸ್ನ ನಾನು ಮಾಡೋಕ್ಕಾಗಿಲ್ಲ. ಹಾಗೆ ನಾನು ಸ್ಟಾರ್ಟ್ ಮಾಡಿ ಯೂಟ್ಯೂಬ್ನ ಒನ್ ಮಂತ್ ಅಷ್ಟೇ ಇಷ್ಟ ಆಗಿರೋದ್ರಿಂದ ನಾನು ಸ್ಟಾರ್ಟ್ ಮಾಡಿದಾಗ್ಲಿಂದ ಅವ್ರು ಇಲ್ಲಿಗೆ ಬಂದಿಲ್ಲ. ಒಂದು ವೇಳೆ ಬಂದರೆ ನಾನು ವೀಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹರೋಹರ ಹರೋಹರ ಹರಹರ ಮಹಾದೇವ ಶಂಭೋ ಮಹಾದೇವ.
ದೇವರು ತರಬೇಕಾದ್ರೆ ಫ್ರೆಂಡ್ಸ್, ಇವರು ಲಿಂಗಬೀರರು ಅಂತ ತುಂಬ ಜನಕ್ಕೆ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರಲ್ಲ.
ಯಾವ ನಮ್ಮ ವೀರಭದ್ರ ದೇವರು ಹುಟ್ಟಿದಾಗಲೇ ಹೂವಿನ ಗಾಸೆ, ಮಂಜುಳ ಗಾಸೆ, ಬ್ರಹ್ಮಗಾಸೆ ಮೇಕ್ಷಿದ ಒಂದು ಹಾವಿಗೆ ಸಾವಿರ ಶಿರಸ್ಸು, ಎರಡು ಸಾವಿರ ನಯನ, ಮೂರು ಸಾವಿರ ಭುಜ, ಕೆಕ್ಕರಿಸಿದ ಹೆಣ್ಣು ಒಡ ಮುರಿದ ಮೀಸೆ ಶಂಜು ಮಂಡೆ ಬಲಹಸ್ತದಲ್ಲಿ ಚಿತ್ತ ಹಲಗು ಬಿದಿರಿನ ಕಾಲಗತ್ತಿ, ಮುದುರುಗತ್ತಿ, ಯುದ್ಧಗತ್ತಿ, ತೊಡಕು ತೊಡಕು ಚಂದ ಬಿದಿರು, ಸೂರ್ಯ ಕಿರಣಗಳು, ಪಿಂಡಿವಾಡ, ಹೆಣ್ಣು ಗತ್ತರಿ, ಕೈ ಹಂಬ, ಕಟಾರಿ, ಈಟಿ, ರಣಚೂರಿ, ಬೇಕು ಮುಂಗೈಲಿ ಏರಲು ಸೆಣಬಿನ ಹಗ್ಗ, ಜಗತ್ತಾಂಡು, ಜಗಾಂಕುಶ, ವಜ್ರಮುಷ್ಟಿ, ಶೂಲ ಬಾಣ, ಮಂಕಿ ಬಾಣ, ಕರಗಸ ಬಾಣ, ಖಡ್ಗಗಳು ಹಿಡಿದು ಫಲಾಫಲನೆ ಎಂದು ಬರುವ ಸಾಕ್ಷಿಗಳಲ್ಲಿ ಹರಿದು ಸರಸ್ವತಿಯ ಮೂಗನ್ನೇ ಕುಯ್ದು ಸೂರ್ಯನ ಓಯ್ ಸೂರ್ಯನ ಹಲ್ಲನ್ನೇ ಮುರಿದು ಅರವತ್ನಾಲ್ಕು ರಾಕ್ಷಸರನ್ನು ಕೆಳ ಗಡಿನಿಂದ ಉರುಳಿಸಿ ಕೆಂಡ ದೋಕುಳಿ ಮಾಡುತ್ತಾ ಬರುತ್ತಿದ್ದಾನೆಯ ಕಟುಘಾರ ಕಲಿ ವೀರಭದ್ರ ಅಭಿ ನಮಗೆ ರುದ್ರ ಕೈಲಾಸ ರುದ್ರ ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲ ಎನ್ನುವ ಜಗದ್ರೋಹಿಗೆ ಅವನೇ ಗಂಡ ನುಡಿಲಿ ಮಂಗಳವಾದ್ಯ.
ಸೊ ಅವರು ದೇವ್ರು ತರಬೇಕಾದ್ರೆ ಊರ ಮಧ್ಯದಿಂದ ಬರ್ತಾರಲ್ವ, ಆವಾಗ ಸ್ವಲ್ಪ ಸ್ವಲ್ಪ ದೂರದಲ್ಲಿ ನಿಂತು ಅಲ್ಲಿ ಕುಣಿದು ಬರ್ತಾರೆ. ಸೊ ಅವರು ಕುಣಿಯುವಾಗ ಮೈ ಎಲ್ಲ ಜುಮ್ ಅನಿಸುತ್ತೆ, ಮತ್ತು ಅವ್ರ ಮೇಲೆ ದೇವ್ರು ಬಂದಿರುತ್ತೆ, ಸ್ವಲ್ಪ ಭಯನೂ ಆಗುತ್ತೆ ಅವ್ರನ್ನ ನೋಡಿದ್ರೆ. ನನಗಂತೂ ಪರ್ಸ್ನಲಿ ಚಿಕ್ಕವಳೇ ಇದ್ದಾಗಲಿಂದನೂ ನನಗೆ ಅವರು ಅಂದರೆ ತುಂಬಾ ಭಯ. ಆವತ್ತಿನ ದಿನವೂ ಕೂಡ ನನಗೆ ಭಯ ಆಗಿತ್ತು. ನಾನು ಹೊಸ ಮನೇಲೂ ಇರಲಿಲ್ಲ, ಹಳೆ ಮನೇಲೂ ಇರಲಿಲ್ಲ. ನಾನು ಅದೇ ಊರಲ್ಲಿ ನಮ್ಮ ಚಿಕ್ಕತ್ತೆ ಮನೇಲಿದ್ದೆ. ಅಂದರೆ ದೇವರೆಲ್ಲ ತರೋವರೆಗೂ ನಾನು ಅಲ್ಲಿರೋದು ಬೇಡ ಅಂತ ಅಂದರು. ಸೊ ಅದಕ್ಕೆ ನಾನು ಹೊರ್ಗಡೆ ಇದ್ದೆ. ಅಲ್ಲಿಗೆ ಅವ್ರ ಗೆಜ್ಜೆ ಸೌಂಡು ಕುಣಿಯೋದು ಕೇಳಿಸ್ತಾ ಇತ್ತು ನನಗೆ. ತುಂಬ ಅಲ್ಲಿದ್ರೂ ಕೂಡ ತುಂಬ ಭಯ ಆಗ್ತಾಯಿತ್ತು ನನಗೆ. ಸೊ ನೀವು ನೋಡ್ತಾ ಇರ್ಬೋದು, ಅವ್ರ ಮೇಲೆ ದೇವ್ರು ಬಂದಿದೆ. ಸೊ ಅವರು ಹೇಗೆ ಬೇಕೋ ಹಾಗೆಲ್ಲ ಕುಣಿತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಅವ್ರು ಕುಣಿಯೋದನ್ನು ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಹಾಗೆ ಫ್ರೆಂಡ್ಸ್, ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗ್ತಾಯಿದೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ, ಸೊ that ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಸ್ವಲ್ಪ ಜನ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದೀರಾ, ಸಬ್ಸ್ಕ್ರೈಬ್ ಆಗಿರೋ ಆಗಿರೋರಿಗೆಲ್ಲ ನನ್ನ ಕಡೆಯಿಂದ ತುಂಬ thanks. And ನಿಮಗೆ ಯಾವ ಥರ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಬೇಕು ನನಗೆ ಕಮೆಂಟಲ್ಲಿ ತಿಳಿಸಿ, ಇಲ್ಲ ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಕೂಡ ಮಾಡ್ಬೋದು. ನಾನು ಅದೇ ಥರ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ನೀವು, ತೆಂಗಿನಕಾಯಿನ ಒಂದೇ ಏಟಲ್ಲಿ ಒಡೆದಾಕ್ತಾ ಇದ್ದಾರೆ. ಸೊ ನನ್ನ ಮಗನಿಗಂತೂ ಇವರು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಯಾವ ಲೆವೆಲ್ಗೆ ಅಂದರೆ ಈ ವಿಡಿಯೋನ ನಾನು ಎಡಿಟ್ ಮಾಡಿದ್ಮೇಲೆ ಇಲ್ಲ ಅಂದ್ರೂ ಒಂದು ಹತ್ತರಿಂದ ಹದಿನೈದು ಸರಿ ಈ ವಿಡಿಯೋನ ನೋಡಿದ್ದಾನೆ ಅವನು. ಅವನಿಗೆ ಇವರು ಅಂದರೆ ತುಂಬಾ ಇಷ್ಟ. ಆ್ಯಂಡ್ ನಮ್ಮೂರಲ್ಲಿ ಈ ಗೌರಿ ಗಣೇಶ ಹಬ್ಬಕ್ಕೆ ಗಣೇಶನ ಬಿಡುವಾಗೆಲ್ಲ ಇವ್ರನ್ನ ಕರೆಸ್ತಾರೆ. ಅವಾಗ ಇವರು ಕುಣಿಯುವಾಗೆಲ್ಲ ಅವನು ಅಲ್ಲಿ ಹೋಗ್ತಾನೆ ಇರ್ತಾನೆ, ಅದನ್ನು ನೋಡೋಕ್ಕೋಸ್ಕರ ಅಂತಲೇ ಹೋಗ್ತಾ ಇರ್ತಾನೆ. ಮತ್ತು ಮೊಬೈಲಲ್ಲೂ ಅಷ್ಟೇ, ಯಾರೇ ಯಾವುದೇ ಗೌರಿ ಸ್ಟೇಟಸ್ ಏನೇ ಹಾಕ್ತಿರ್ಲಿ ಇವ್ರದ್ದು, ಅವನು ಯಾವಾಗಲೂ ಪದೇ ಪದೇ ಅದನ್ನು ನೋಡ್ತಾ ಇರ್ತಾನೆ. ಅವನಿಗೆ ಅಷ್ಟು ಇಷ್ಟ ಇವರು ಅಂದರೆ. ನೋಡ್ತಾ ಇರ್ಬೋದು, ನಾನು ಹೆದ್ರಿಕೊಳ್ತೀನಿ, ಬಟ್ ಅವನು ಯಾವುದೇ ಕಾರಣಕ್ಕೂ ಹೆದ್ರಿಕೊಳ್ಳೋದಿಲ್ಲ.
ಹರ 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 ಮಹಾದೇವ ಶಂಭೋ ಮಹಾದೇವ ಬಲ್ ಬಲರ ಭಲ್ ಬಲರ ಭಲ್ ಬಲರ ರುದ್ರ ಬಲ್ ಬಲರ ಭಲ್ ಬಲರ ಭಲ್ ಬಲರ ದೇವ ಬಲ್ ಬಲರ ಭಲ್ ಬಲರ ಭಲ್ ಬಲರ ಶಂಭುವೇ. ಯಾವ ನಮ್ಮಯ ಯಾವ ನಮ್ಮಯ ಹುರಿಯುವವರು ಹುರಿಯುವವರು ಹುರಿಯಲ್ಲಿ ಬಿಡು, ಕುದಿಯುವವರು ಕುದಿಯಲ್ಲಿ ಬಿಡು, ಮೆರೆಯುವವರು ಮೆರೆಯಲ್ಲಿ ಬಿಡು, ನಿನ್ನ ಪಾಡಿಗೆ ನೀನಿರು. ಯಾವ ನಮ್ಮಯ ಹುರಿಯುವವರು ಹುರಿಯುವವರು ಹುರಿದು ಹುದಿಯಾಗಿ ಹೋಗುತ್ತಾರೆ, ಕುದಿಯುವವರು ಕುದಿದು ಹಾವಿಯಾಗಿ.
ಹೋಗುತ್ತಾರೆ. ಮೆರೆದವರು ಮೆರೆದವರು ಬೇಗನೆ ಕಣ್ಮರೆಯಾಗಿ ಹೋಗುತ್ತಾರೆ. ನಿಷ್ಕಲ್ಮಶವಾದ ಭಕ್ತಿಯೊಂದೇ ಪರಮಾತ್ಮನಿಗೆ ಪ್ರಿಯವಾದದ್ದು. ಲಿಂಗಾಂಗ್ಯ ಲೀಲಾ ವಿನೋದ ಶಿವತತ್ವ ನುಡಿಲೆ ಮಂಗಳವಾದ್ಯ.
ಈ ವಿಡಿಯೋ ಇಲ್ಲಿ ನಾನು ಫಾಸ್ಟ್ ಮಾಡಿದ್ದೀನಿ, ಯಾಕೆ ಅಂದರೆ ತುಂಬ ಲೆಂತ್ ಆಗುತ್ತೆ ವಿಡಿಯೋ, ನಿಮಗೂ ಕೂಡ ಬೋರ್ ಅನಿಸ್ಬಾರ್ದಲ್ವ, ಅದಕ್ಕೆ ನಾನು ಈ ವಿಡಿಯೋನ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ಅಷ್ಟೇ. ಸುಮಾರು ಒಂದು ಏಳರಿಂದ ಎಂಟು ಜಾಗದಲ್ಲಿ ನಿಂತು ಡ್ಯಾನ್ಸ್ನ ಮಾಡ್ತಾರೆ, ಕುಣಿತಾರೆ. ಅದಾದಮೇಲೆ ಮನೆ ಹತ್ರ ಹೋಗಿ ಫಸ್ಟು ಬಸವ ಮತ್ತು ಅಂದರೆ ಹಸುಗೆ ಹಸು ಮತ್ತು ಕರುನ ಪೂಜೆ ಮಾಡಿ ಕರ್ಕೊಂಡು ಬಂದಿರ್ತಾರೆ. ಅವೆರಡನ್ನ ಮನೆ ಒಳಗಡೆ ಕಳಿಸಿ ಅದಾದಮೇಲೆ ದೇವ್ರು ತಂದಿರ್ತಾರಲ್ಲ ಅವರೆಲ್ಲರನ್ನೂ ಒಬ್ಬೊಬ್ಬರಾಗಿ ಒಳಗಡೆ ಕಳಿಸ್ತಾರೆ. ಸೊ ಅದಾದಮೇಲೆ ಲಿಂಗಬೀರ ಇರೋರು ಅಂದರೆ ಇವಾಗ ಕುಣಿತಾ ಇದ್ದಾರೆ ನೋಡಿ, ಅವರು ಒಳಗಡೆ ಹೋಗ್ತಾರೆ. ಅಲ್ಲಿಗೆ ಪೂಜೆ ಅಲ್ಲಿಗೆ ದೇವ್ರು ತಂದಿದ್ದು ಎಲ್ಲ ಮುಗೀತು. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಹೋಮನ ಸ್ಟಾರ್ಟ್ ಮಾಡ್ತಾರೆ. ಹೋಮಕ್ಕೆ ಬಂದುಬಿಟ್ಟು ನಾನು ನನ್ನ ಹಸ್ಬೆಂಡ್ ಕೂರಬೇಕಿತ್ತು, ಬಟ್ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ಹೇಳಿದ್ನಲ್ಲ, ಅದರಿಂದ ನಾವು ಪೂಜೆ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಅದರಿಂದ ಮನೆಗೆ ದೊಡ್ಡವರು ನಮ್ಮ ಅತ್ತೆ ಮಾವ, ಸೊ ಅವರಿಬ್ಬರೇ ಹೋಮಕ್ಕೆ ಕೂತ್ಕೊಂಡು ಪೂಜೆನ ಮುಗಿಸಿದ್ರು. ಸೊ ಇಲ್ಲಿ ನೋಡಿ ನನ್ನ ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸು ದೇವ್ರು ತರುವಾಗ ಇದ್ದಾರೆ, ಅವ್ರದ್ದೊಂದು ಚೂರು ಚೂರು ಕ್ಯಾಪ್ಚರ್ ಮಾಡಿದ್ದಾರೆ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಮನೆ ಹತ್ರ ಬಂದಾಗ ಮಾಡ್ತಾ ಇರೋವಂಥದ್ದು. ಅಕ್ಕಿನ ಚೆಂಬೊಳಗಡೆ ತುಂಬಿಟ್ಟು ಅಲ್ಲಿಗೆ ಅವ್ರು ಇಟ್ಕೊಂಡಿರ್ತಾರಲ್ಲ ಆ ಕತ್ತಿನ ಒಳಗಡೆ ಚುಚ್ಚಿ ಫುಲ್ಲು ಅದು ರೌಂಡಾಗಿ ತಿರುಗಿಸ್ತಾರೆ. ತುಂಬ ಫಾಸ್ಟಾಗಿ. ಬಟ್ ಅದು ಎಲ್ಲೂ ಕೂಡ ಒಂದು ಕಾಳು ಅಕ್ಕಿನೂ ಕೂಡ ಚೆಲ್ಲೋದಿಲ್ಲ. ಅದನ್ನೇ ಹೇಳೋದು ದೇವ್ರ ಪವರ್ ಅಂತ. ಸೊ ಅದು ಕ್ಯಾಪ್ಚರ್ ಆಗಿಲ್ಲ ಈ ವಿಡಿಯೋದಲ್ಲಿ, ನೋಡ್ತಾ ಇರ್ಬೋದು ನೀವು. ಅಲ್ಲಿ ಬ್ಲೂ ಕಲರ್ ಸ್ಯಾರಿ ಹಾಕೊಂಡಿದಾರಲ್ಲ, ಅವರೇನೆ ನನ್ನ ಹಸ್ಬೆಂಡ್ ತಂಗಿ ಚಂದನ ಅಂತ. ಸೊ ನೆಕ್ಸ್ಟ್ ಫೋಟೋದಲ್ಲಿ ನಿಮಗೆ ನಾನು ತೋರಿಸ್ತೀನಿ ಕ್ಲಿಯರಾಗಿ. ಸೊ ಅಲ್ಲಿ ದೇವ್ರ ಫೋಟೋ ಇಟ್ಕೊಂಡು ದೇವರ ಕೂತ್ಕೊಂಡಿದಾರಲ್ಲ, ಅವ್ರು ಬಂದ್ಬಿಟ್ಟು ನಮ್ಮ ಅತ್ತೆ, ಅಂದರೆ ನನ್ನ ಹಸ್ಬೆಂಡ್ ಅವರಮ್ಮ. ನನ್ನ ಮಗ ಇಲ್ಲೋ ಎಲ್ಲೋ ಇದ್ದಾನೆ, ಅಂದರೆ ನಮ್ಮ ಅಮ್ಮ ಅವರೆಲ್ಲ ಬಂದಿದ್ರಲ್ಲ, ನಮ್ಮ ಅಮ್ಮನ ಜೊತೆ ಇದ್ದಾನೆ ನನ್ನ ಮಗ. ಸೊ ಇಲ್ಲಿ ಆರತಿ ತೆಗಿತಿರೋದು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ನ ಚಿಕ್ಕಮ್ಮನ ಮಗಳು ಸಿಂಚನ ಅಂತ. ಸೊ ನಾನು ಯೂಟ್ಯೂಬ್ ಮಾಡೋದಕ್ಕೆ ಮೇನ್ ರೀಸನ್ನೇ ಅವಳು ಅಂತ ಹೇಳ್ಬೋದು. ಸೊ ಆರತಿ ಎಲ್ಲ ಎತ್ತಿದ ಮೇಲೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವಾಗ ಹೋದ ತಕ್ಷಣವೇ ದೇವರೆಲ್ಲ ಇಟ್ಟು ಹೋಮನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾನು ಆಗಲೇ ಹೇಳ್ದಂಗೆ ನಮ್ಮ ಮನೆಗೆ ದೊಡ್ಡವರು ನಮ್ಮ ಅತ್ತೆ ಮಾವ, ಅವರೇನೆ ಹೋಮ ಮಾಡ್ತಾ ಇದ್ದಾರೆ. ನೀವೇ ನೋಡ್ತಾ ಇರ್ಬೋದು. ಅಲ್ಲಿ ಬಾಗ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಲಕ್ಷ್ಮೀನ ಪ್ರತಿಯೊಂದು ಡೆಕೋರೇಷನ್ ಕೂಡ ನಾನು ಹೇಳಿದ್ನಲ್ಲ, ನನ್ನ ಹಸ್ಬೆಂಡ್ ಚಿಕ್ಕಮ್ಮನ ಮಗಳು ಸಿಂಚನ, ಹಾಗೆ ನನ್ನ ಹಸ್ಬೆಂಡ್ ಸ್ವಂತ ತಂಗಿ ಚಂದು ಅವರು ಮಾಡಿರೋದು. ಸೊ ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ತುಂಬ ಸ್ವಲ್ಪ ಟೈಮ್ ತೊಗೊಂಡ್ರೂ ಕೂಡ ಅವರು ತುಂಬ ಚೆನ್ನಾಗಿ ಮಾಡಿದರು. ಯಾಕೆಂದರೆ ಪ್ರತಿಯೊಂದು ಕೆಲಸನೂ ಅವರೇ ಮಾಡಿರೋದ್ರಿಂದ ಅವ್ರು ಸ್ವಲ್ಪ ಟಯರ್ಡ್ ಅನಿಸಿರುತ್ತಲ್ವ. ಸೊ ಆದ್ರೂ ಲೇಟ್ ಆದ್ರೂ ಕೂಡ ಇಡೀ ರಾತ್ರಿ ನಿದ್ದೆ ಮಾಡ್ದೇ ಮಾಡಿದ್ದಾರೆ. ಅವರೇನೆ ನನ್ನ ಹಸ್ಬೆಂಡ್ ತಂಗಿ ಚಂದು, ನನ್ನ ಮಗ, ನನ್ನ ಹಸ್ಬೆಂಡ್, ನನ್ನ ಚಿಕ್ಕತ್ತೆ. ಇದು ಬಂದ್ಬಿಟ್ಟು ನಮ್ಮ ಅತ್ತೆ ಮಾವ. ಇಲ್ಲಿ ಬಂದ್ಬಿಟ್ಟು ದೇವ್ರ ತರುವಾಗ ಒಂದು ಫೋಟೋನ ಕ್ಯಾಪ್ಚರ್ ಮಾಡಿದ್ದಾರೆ. ಇಲ್ಲಿ ಲಿಂಗಬೀರಯ್ಯ ಅವ್ರಿಗೆ ಕಾಣಿಕೆನ ಕೊಡ್ತಾಯಿದ್ದಾರೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಇಲ್ಲಿ ಬನ್ನಿ ನೋಡಿದ್ರೆ ನನ್ನ ಮಗ ಮತ್ತು ನಮ್ಮ ಚಿಕ್ಕತ್ತೆ ಇದ್ದಾರೆ. ಆ್ಯಂಡ್ ನನ್ನ ಮಗನ ಫೇವ್ರೇಟು, ಅವ್ರ ಜೊತೆ ನಿಂತ್ಕೊಂಡು ಒಂದು ಫೋಟೋನ ಹೊಡ್ಸ್ಕೊಂಡಿದ್ದಾನೆ. Thank you for watching.